ಬರ್ತಾ ಬರ್ತಾ ರಾಯರ ಕುದುರೆ ಕತ್ತೆ ಆದಂತೆ ಇತ್ತೀಚೆಗೆ ಬೆಂಗಳೂರಿನ ಕೆಲ ಜನರ ವರ್ತನೆಗಳು ಮಿತಿ ಮೀರಿವೆ. ಈಗಾಗಲೇ ಪಬ್, ಬಾರ್ ಪಾರ್ಟಿಗಳಿಂದ ಬೆಂಗಳೂರು ಹದಗೆಟ್ಟು ಹೋಗಿದೆ. ಅದರಲ್ಲೂ ಹೆಣ್ಣು ಮಕ್ಕಳು ಬೇಕಾಬಿಟ್ಟಿಯಾಗಿ ವರ್ತನೆ ಮಾಡ್ತಿದ್ದಾರೆ. ಇದರಿಂದ ಸಂಸ್ಕಾರವಂತ ಜನರಿಗೆ ಮುಜುಗರ ಆಗ್ತಾ ಇದೆ. ಈಗಾಗಲೇ ಹೊಸ ವರ್ಷದ ಪಾರ್ಟಿಗಳಲ್ಲಿ ಒಬ್ಬೊಬ್ಬರ ಅವತಾರಗಳನ್ನ ನೋಡಿ ಅಸಹ್ಯ ಮೂಡುವಂತಾಗಿದೆ. ಅದರಲ್ಲೂ ಬೆಂಗಳೂರಿನ ಪಿಜಿಗಳಲ್ಲಿ ಹೆಣ್ಣು ಮಕ್ಕಳ ಆಟಾಟೋಪ ಒಂದಲ್ಲ ಎರಡಲ್ಲ. ಈಗ ಪಿಜಿ ಹೆಣ್ಮಕ್ಕಳ ಹುಚ್ಚಾಟಕ್ಕೆ ಬೆಂಗಳೂರು ಜನ ಅಕ್ಷರಶಃ ಬೆಚ್ಚಿ ಬಿದ್ದಿದ್ದಾರೆ. ಬೆಳ್ಳಂಬೆಳಗ್ಗೆ ಬೆತ್ತಲಾಗಿ ಬಂದ ಯುವತಿಯೊಬ್ಬಳು ಇಡೀ ಏರಿಯಾದ ಜನ ತಲೆ ತಗ್ಗಿಸುವಂತೆ ಮಾಡಿದ್ದಾಳೆ. ತುಂಡುಡುಗೆ ತೊಟ್ರೆ ಜನ ಏನ್ ಬಂತು ಇವರಿಗೆ ಅಂತಾರೆ. ಇಂಥದ್ರಲ್ಲಿ ಇಡೀ ಮೈ ಮೇಲೆ ಸಿಂಗಲ್ ಪೀಸ್ ಬಟ್ಟೆ ಇಲ್ಲ. ಯಾರ್ ಏನ್ ಅನ್ಕೊಳ್ತಾರೆ ಅನ್ನೋ ಅಂಜಿಕೆಯೂ ಇಲ್ಲ. ಬೆಳಗ್ಗೆ 9 ಗಂಟೆ ಸಮಯ, ರಸ್ತೆ ತುಂಬಾ ಜನ ಓಡಾಡ್ತಾ ಇದ್ರು. ಇದೇ ಹೊತ್ತಲ್ಲಿ ಎಂಟ್ರಿ ಕೊಟ್ಟ ಹೆಣ್ಮಗಳೊಬ್ಳು ಇಡೀ ಏರಿಯಾ ಜನರನ್ನ ಬೆಚ್ಚಿ ಬೀಳಿಸಿದ್ದಾಳೆ. ಬೆತ್ತಲೆಯಾಗಿ ಓಡಾಡಿ ಜನರನ್ನ ನಿಬ್ಬೆರಗಾಗಿಸಿದ್ದಾಳೆ. ಬೆಂಗಳೂರಿನ ಪ್ರತಿಷ್ಠಿತ HSR ಬಡಾವಣೆಯ ಜನ ಅಕ್ಷರಶಃ ಕಂಗಾಲಾಗಿದ್ದಾರೆ. ಅಗರ ಗ್ರಾಮದಲ್ಲಿ ಅಸಹ್ಯದಲ್ಲಿ ಅಸಹ್ಯ ಎನ್ನುವಂತ ಘಟನೆ ನಡೆದಿದೆ. ಹಾಡಹಗಲೇ ಪಿಜಿಯಿಂದ ಬೆತ್ತಲಾಗಿ ಹೊರಬಂದ ಯುವತಿ ರಾಜಾರೋಷವಾಗಿ ನಡೆದುಕೊಂಡು ಹೋಗಿದ್ಲು. ಈ ವಿಡಿಯೋ ಈಗ ವೈರಲ್ ಆಗ್ತಾ ಇದೆ. ಅವತ್ತಿನ ಘಟನೆ ನೋಡಿದ ಹೆಣ್ಮಕ್ಳು ಇವತ್ತಿಗೂ ಛೀ ಥೂ ಅಂತಿದ್ದಾರೆ. ಎಲ್ಲಿಂದಲೂ ಬರ್ತಾರೆ, ಇಲ್ಲಿ ಈ ರೀತಿ ಅವಾಂತರ ಸೃಷ್ಟಿ ಮಾಡ್ತಾರೆ. ಇಂಥವರಿಂದ ನಾವೆಲ್ಲ ತಲೆ ತಗ್ಗಿಸುವಂತಾಗಿದೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಯುವತಿಯರು ಸೃಷ್ಟಿ ಮಾಡ್ತಾ ಇರೋ ಅವಾಂತರಗಳು ಒಂದೆರಡಲ್ಲ. ದಿನ ಬೆಳಗಾದ್ರೆ ಸಾಕು ಚಡ್ಡಿ ಮಿಡಿ ಅಂತ ಚಿಕ್ಕ ಚಿಕ್ಕ ಬಟ್ಟೆ ಹಾಕೊಂಡು ಓಡಾಡ್ತಾರೆ. ಹಾದಿ ಬೀದಿಯಲ್ಲೇ ನಿಂತ್ಕೊಂಡು ಹುಡುಗರಿಗೆ ಹಗ್ಗ ಕೇಸು ಕೊಡ್ತಾರೆ. ಏನಾದ್ರೂ ಪ್ರಶ್ನೆ ಮಾಡೋದಕ್ಕೆ ಹೋದ್ರೆ ಇದನ್ನ ಕೇಳೋದಕ್ಕೆ ನೀವ್ಯಾರು ಅಂತಾರೆ.
ನಮ್ಮದು PGಗಳದ್ದು ತುಂಬ ಜಾಸ್ತಿ ಆಗಿಬಿಟ್ಟಿದೆ ಸರ್. ನಮ್ಮ ರೋಡಲ್ಲಂತೂ ಇವಾಗ 2, 3, 3 PG ಆಗಿದೆ. ಹಿಂದೆ ರೋಡಂತೂ ಹುಡುಗರದ್ದು PG full ಆಗಿಬಿಟ್ಟಿದೆ. ನಮ್ಮದು ಹಿಂದ್ಗಡೆ ಒಂದು PG ಇದೆ, ನರಸಿಂಹರೆಡ್ಡಿ ಅವ್ರದ್ದು ಅಂತ PG ಇದೆ. ಅಲ್ಲಿ ಹುಡುಗರು ಅಲ್ಲಿಂದ ಆ ಕಡೆ ಜಂಪ್ ಹೊಡಿತಾರೆ. ನಮ್ಮ ಪಕ್ಕದ ಬಿಲ್ಡಿಂಗ್ ಅವರಿಂದ ರೂಮ್ಗೆ ಹೋಗ್ಬಿಟ್ಟು ಜಂಪ್ ಹೊಡ್ಕೊಂಡು ಹೋಗಿ ರೂಮಲ್ಲಿ ಗಂಡ ಹೆಂಡತಿ ಮಲ್ಕೊಂಡಿದ್ರೆ, ಹುಡುಗಿರಿದ್ರೆ ವಿಂಡೋ ಓಪನ್ ಮಾಡೋದು, ನೋಡೋದು. ನಮ್ಮ ಕೈಯಲ್ಲೇ ಸಿಕ್ಕಾಕೊಂಡಿದ್ದಾರೆ. ಸಿಕ್ಕಾಕೊಂಡು ಓಡ್ತಾ ಬಿದ್ದು ಎಲ್ಲ ಪೊಲೀಸ್ಗೆಲ್ಲ ಕಂಪ್ಲೇಂಟ್ ಕೊಟ್ಟು ಎಲ್ಲ ಮಾಡಿದ್ದೀವಿ. ನಮ್ಮ ಮನೇಲಿ ನನ್ನ ಮಗ ಇದ್ದಾನೆ, ಮಗಳಿದ್ದಾಳೆ. ನಾವು ಆಚೆ ಬಿಡೋದೇ ಇಲ್ಲ. ಯಾಕೆ ಅಂತಂದರೆ ಇಲ್ಲಿ ಚಡ್ಡಿ ಬ್ರಾ ಹಾಕೊಂಡು ಓಡಾಡ್ತಾ ಇರ್ತಾರೆ ಹುಡುಗಿರು, ದಮ್ ಹೊಡ್ಕೊಂಡು. ಇಲ್ಲ ಹುಡುಗರು ಗಾಡೀಲಿ ಬರ್ತಾರೆ, ಇಲ್ಲಿ ನಿಂತ್ಕೊಂಡಿರ್ತಾರೆ, ಹುಡುಗಿರು ಆಚೆ ಬರ್ತಾರೆ. ಮಾತಾಡೋದು, ಮಾತಾಡ್ಕೊಂಡು ಹೋಗೋಣ ಅನ್ನೋದಿಲ್ಲ. ಕಿಸ್ ಮಾಡೋದು, ಹಗ್ ಮಾಡೋದು ಎಲ್ಲ ನಾವು ವಿಂಡೋದೆಲ್ಲ ನೋಡ್ತಾ ಇರ್ತೀವಿ. ನಾವು ಆಚೆ ಮಕ್ಕಳನ್ನು ಕಳ್ಸಲ್ಲ, ನಾವು ಬರೋದಿಲ್ಲ. ಈ ಥರ ಪ್ರಾಬ್ಲಮ್ ಆಗ್ತಾ ಇದೆ.
8 ಗಂಟೆ 9 ಗಂಟೆ ಆಯಿತು ಅಂದರೆ ಗಾಡಿಯಲ್ಲಿ ಕುಂಡ್ರಿಸ್ಕೊಂಡು ಬರ್ತಾರೆ, ಹಗ್ ಮಾಡ್ತಾರೆ, ಕಿಸ್ ಕೊಡ್ತಾರೆ, ಎಲ್ಲ ಮುಗಿಸ್ಕೊಂಡು ಅವ್ರು ಬಿಟ್ಬಿಟ್ಟು ಹೋಗ್ತಾ ಇರ್ತಾರೆ. ಹೆಣ್ಮಕ್ಳನ್ನ ಇಕ್ಕೊಂಡು ನಾವು ಇಲ್ಲಿ ಕುತ್ಕೊಳ್ಳೋಕ್ಕಾಗೋದಿಲ್ಲ.
ನಾವಿದು ನೋಡಿ ನೋಡಿ ಊರವರೆಲ್ಲ ಸೇರಿ ಒಂದು ಮನವಿ ಪತ್ರ ಇದು ಮಾಡಿ BBMPಗೆ ತೊಗೊಂಡೋಗಿ ಕೊಟ್ರಿ ಲೆಟ್ರು. BBMP JC ಸಾಹೇಬ್ರು, ಅಜಿತ್ ಸಾಹೇಬ್ರು ಅಂತ ಬೊಮ್ಮನಹಳ್ಳಿ, ಅಲ್ಲಿ ತೊಗೊಂಡೋಗಿ ಕೊಟ್ರಿ. ಕೊಟ್ಟಿದ ತಕ್ಷಣ ಅವರೆಲ್ಲ ನೋಡಿದ್ರು, ಆಯಿತು ಅಂತ ಇಮಿಡಿಯೇಟ್ಲಿ ಅವರು ಬಂದರು. ಬೆಸ್ಕಾಮ್ ಅವ್ರು ಬಂದರು, BBMP ಅಧಿಕಾರಿಗಳು ಬಂದರು, ಎಲ್ಲರೂ ಬಂದರು. JC ಸಾಹೇಬ್ರು, ಅಜಿತ್ ಸಾಹೇಬ್ರು ಅಂತ ಅವರು ಬಂದಿದ್ರು. ಬಂದು ಎಲ್ಲ ನೋಡ್ಕೊಂಡು ಹೋದ್ರು, ಎಷ್ಟು PGಗಳಿದೆ ಎಲ್ಲ ನೋಡ್ಕೊಂಡು ಹೋಗಿ ಎಲ್ಲರಿಗೂ ನೋಟಿಸ್ ಇಶ್ಯೂಗಳು ಮಾಡಿ ಅಂತ ಹೇಳ್ಬಿಟ್ಟು ಹೋದ್ರು.
ಹೋದ್ಮೇಲೆ ಒಂದು ಎರಡು ಸತಿ ಬಂದರು, ನೋಟಿಸ್ ಒಂದೊಂದು ಕೊಟ್ಬಿಟ್ರು, ಹೋಗ್ಬಿಟ್ರು. ಮತ್ತೆ ಅವ್ರು ತಿರ್ಗೆ ನೋಡಿಲ್ಲ. ಮತ್ತೆ 3 ತಿಂಗಳಾಗೋಯ್ತು ಅದು. ಮತ್ತೆ ಏನು ಮಾಡಿದ್ರೆ ಮೊನ್ನೆ ರೀಸೆಂಟ್ ಆಗಿ ತಗೊಂಡೋಗಿ ಮತ್ತೆ ಕೊಟ್ರಿ ಸರ್. ಒಂದು PG ಇರೋ ಜಾಗದಲ್ಲಿ ಇವಾಗ ನಾಲ್ಕು ನಾಲ್ಕು PG ಆಗ್ತಾ ಇದೆ. ಇರೋ ಮನೆಗಳು ಡೆಮಾಲೇಷನ್ ಆರ್ಡರ್ ಮಾಡಿ ಅದು PGಗಳು ಮಾಡ್ತಾ ಇದ್ದಾರೆ. ಸಂಸಾರಗಳು ಇರೋ ಜಾಗ ಸರ್ ಇದು.
ನಾನು ಸೂಚನೆ ಕೊಟ್ಟಿದ್ದೇನೆ, ಅಧಿಕೃತವಾಗಿ ಅನಧಿಕೃತವಾಗಿ ಎಷ್ಟು PGಗಳಿದೆ, ಟೋಟಲಿ ಎಷ್ಟು PGಗಳಿದೆ, ಅವ್ರದ್ದೆಲ್ಲ ನಿಮ್ಮ ನಿಮ್ಮ ಏರಿಯಾದಲ್ಲಿ ಎಷ್ಟು PGಗಳಿದ್ದಾವೆ, ಅದಕ್ಕೆ ಅಧಿಕೃತ ಅನಧಿಕೃತ ಅದನ್ನೆಲ್ಲ ಮಾಹಿತಿ ತಗೊಳ್ಳಿ ಅಂತೇಳಿ ಹೇಳಿದ್ದೇನೆ. ಆ ಮಾಹಿತಿ ಬಂದ ಮೇಲೆ ಅದಕ್ಕೇನು ಕ್ರಮ ಮಾಡಬೇಕು, ಯಾರು ಅವರಿಗೆ ಪರ್ಮಿಷನ್ ಕೊಟ್ಟಿದ್ದಾರೆ ಅಥವಾ ಕೊಟ್ಟಿಲ್ಲದೆ ಇದ್ರು ಹೆಂಗೆ ನಡೆಸ್ತಾರೆ.
ಬಟ್ಟೆ ಹಾಕೋದು ಅವರವರ ಹಕ್ಕು, ಅದನ್ನ ಪ್ರಶ್ನೆ ಮಾಡೋ ಅಧಿಕಾರ ಯಾರಿಗೂ ಇಲ್ಲ. ಆದ್ರೆ ನಗ್ನವಾಗಿ ಓಡಾಡೋಕೆ ಇದು ಫಾರಿನ್ ಅಲ್ಲ. ಬಹುತೇಕರು ಹೊರಗಡೆಯಿಂದ ಬಂದ ಹೆಣ್ಣು ಮಕ್ಕಳು ಕರ್ನಾಟಕದ ಸಂಸ್ಕೃತಿಯನ್ನೇ ಹಾಳು ಮಾಡ್ತಾ ಇರೋದು ಇತ್ತೀಚೆಗೆ ಪದೇ ಪದೇ ಕೇಳಿ ಬರ್ತಾ ಇದೆ. ಇದೆಲ್ಲ ಯಾವಾಗ ನಿಲ್ಲುತ್ತೋ ಗೊತ್ತಿಲ್ಲ.